ಸಂಜೆ 1 ಗಂಟೆ 1:30 2ಕ್ಕೆ ನಾವು 2 ಗಂಟೆ.
ಇದು ಇವತ್ತೇ ಮಾಡ್ರಿ ಇದು?
ಹಾಂ, ಈಗ ನಡೆದ್ರ ನಾ ಚಾಲು ಇಲ್ಲ.
ಹಾಂ ಹಾಂ. ಇದು ಸಂಜೆ ಊಟಕ್ಕೆ ರೀ?
ಹಾಂ, ಸಂಜೆ ಊಟಕ್ಕೆ 5 ಗಂಟೆಗೆ ಮತ್ತೆ ಹೊಸ ಚಾಲು.
ಹಾಂ ಹಾಂ.
5 ಗಂಟೆಯಿಂದ ಹೊಸ ಪಲ್ಯ, ಕಾಳು ಪಲ್ಯ ಚಾಲು ಮಾಡೋದು.
ನಿಮ್ಮ ಹೆಸರು ಸರ್?
ಸುಭಾಷ್ ಚಿಮ್ರಿ.
ಸುಮಾರು. ನಿಮ್ಮದೇ ಹೋಟೆಲ್ ನಿಮ್ಮದೇ ರೀ? ಅಜ್ಜಿಯರು ನಿಮ್ಮ ಅಜ್ಜಿಯರೇನೋ ತಮ್ಮಾರ್ರಿ?
ಅಜ್ಜಿ ತಮ್ಮರು. ಹ್ಞೂ.
ಹಾಂ ಹಾಂ. ಅಡುಗೆ ಇಲ್ಲಿ ಮಾಡಿ ಅಲ್ಲಿ?
ಇಲ್ಲೇ ಮಾಡೋದ್ರಲ್ಲ, ಚಪಾತಿ ಮಾಡೋರು, ಅಡುಗೆ ಮಾಡೋರು ಅವ್ರ ಹೆಣ್ಮಕ್ಳು, ಅವ್ರೇ ಅಡುಗೆ ಮಾಡೋರು.
ಹಾಂ. ಅಡುಗೆ ಮಾಡೋರು.
ಅವ್ರು ಅಡುಗೆ ಮಾಡೋರು. ಸೌತಿಕಾಯಿ ಪಲ್ಯ.
ಸೌತೆಕಾಯಿ ಪಲ್ಯ. ಅಜ್ಜಿಯಾರ ನಮಸ್ಕಾರ ರೀ. ಅಜ್ಜಿಯಾರ, ಎಷ್ಟು ವರ್ಷದಿಂದ ಇದು ಹೋಟೆಲ್?
ಈ ಹೋಟೆಲ್ ಇದ್ದದ್ದು 1971ರಾಗಿನಿಂದ ಐತ್ರಿ.
ಹಾಂ ರೀ. 71ರಾಗಿಂದ ರೀ?
ಒಂದು ಆದ್ರೆ ಮೊದಲು ಚಾದ ಅಂಗಡಿ ರೀ ಅದು.
ಹಾಂ ಹಾಂ ಹಾಂ.
ಇದು 2000ನೇ ಇಸ್ವಿ ಹಿಡ್ಕೊಂಡು ಖಾನಾವಳಿ.
ಇದೇ ಜಾಗದಾಗ ಇತ್ತು ರೀ?
ಇದೇ ಜಾಗದಾಗ.
ಹಾಂ ರೀ. ಖಾನಾವಳಿ ಆಗಿಂದ 2000
2000ನೇ ಇಸ್ವಿ ಖಾನಾವಳಿ ಸ್ಟಾರ್ಟ್.
2000 ಇಸ್ವಿದಾಗ ಖಾನಾವಳಿ ರೀ. ಹಾಂ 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 ಹಾಂ. ಎಷ್ಟು ದಿವಸ ಅನ್ನಾರು ಹೇಳಿದ್ರಿ?
ಮೊದಲು ಇದನ್ನ ಸ್ಟಾರ್ಟ್ ಮಾಡಾಗ 12 ರೂಪಾಯಿ ರೀ ಊಟ.
ಬರೀ 12 ರೂಪಾಯಿದಾಗ ಹೊಟ್ಟೆ ತುಂಬ ಊಟ.
ಈಗ ಹೆಂಗೆ ಕೊಡ್ತೀವಿ ಹಿಂಗೆ ರೀ.
2000 ಇಷ್ಟು ಬೇಕು ರೀ?
2000ನೇ ಇಸ್ವಿ.
ಹಾಂ ಹಾಂ.
ಅಲ್ಲಿಂದ ಮುಂದೊಂದು 3-4 ವರ್ಷಕ್ಕೆ 15 ರೂಪಾಯಿ.
ಹಾಂ ರೀ.
ಅಲ್ಲಿಂದ 20.
ಹಾಂ ರೀ.
ಅಲ್ಲಿಂದ 30 ರೀ.
ಹಾಂ ರೀ.
30ರಿಂದ ಲಾಕ್ಡೌನ್ದಾಗ
19ರಾಗ ರೀ?
40 ರೀ.
ಹಾಂ ರೀ.
42ನೇ ಲಾಕ್ಡೌನ್ಗೆ 50.
ಎರಡನೇ ಲಾಕ್ಡೌನ್ದ 50 ಮಾಡಿರಿ.
50.
40ರಿಂದ 50, 10 ರೂಪಾಯಿ ಜಂಪ್.
50 ಮಾಡಿ 50 ಹೋಗಿ ಈ ವರ್ಷ ಮಾರ್ಚ್ 1ನೇ ತಾರೀಕು ಹಿಡ್ಕೊಂಡ ಈಗ 2025.
ಹಾಂ. ಮಾರ್ಚ್, ಹೌದು ರೀ. ನಾವು 50ರಾಗ ಇದ್ದಾಗ ಬಂದು ಊಟ ಮಾಡೇವ್ರಿ.
ಹ್ಞೂ ಇದಪ್ಪ ಮಾರ್ಚ್ 1ನೇ ತಾರೀಕು ಹಿಡ್ಕೊಂಡು 80 ಮಾಡಿದ್ದು.
80ರಾಗ ಇದೇ ಫಸ್ಟ್ ಟೈಮ್ ರೀ ಬಂದು. ಹಾಂ. ಏ ಭಾರಿ ಒಳ್ಳೆ ಊಟ ಇರ್ತದೆ ರೀ ಇಲ್ಲಿ.
ಹ್ಞೂ
ಮನ್ಯಾಗ ಊಟ ಮಾಡ್ದಂಗೆ ರೀ.
ಹ್ಞೂ, ಯಾಕಂದ್ರೆ ಎಲ್ಲ ರೇಷನ್ ಗೀಷನ್ ತುಟ್ಟಿ ಆಗ್ಯದ ಅಂತೇಳಿ 80 ಮಾಡಿದ್ದು.
ಹಾಂ, ಹೌದು ಹೌದು ರೀ. ಎಲ್ಲ ಎಣ್ಣೆ ಅದು ತುಟ್ಟಾಗ್ಯದ ರೀ ಅದು.
ಹ್ಞೂ, ಅನ್ಲಿಮಿಟ್ ಊಟ ರೀ. ಆದ್ರೆ 80 ರೂಪಾಯಿ ಅಂದರೂ ಅನ್ಲಿಮಿಟ್ ಊಟ.
ಹಾಂ, ಅನ್ಲಿಮಿಟೆಡ್ ರೀ. ಹಾಂ, ಅನ್ಲಿಮಿಟೆಡ್ ರೀ. ಪಾರ್ಸಲು ಕೊಡ್ತೀರೇನು ರೀ?
ಪಾರ್ಸಲ್.
ಪಾರ್ಸಲ್ ಅಂದ್ರೆ ಎಷ್ಟು ಚಪಾತಿ ಏನು?
ಒಂದು ಅವ್ರಿಗೆ 4 ಚಪಾತಿ ಬೇಡಿದ್ರೆ 4 ಕೊಡ್ತೀವಿ, ಅಥವಾ ಚಪಾತಿ ಬೇಡ ರೊಟ್ಟಿ ಕೊಡಂದ್ರೆ ಬಿಸಿ ರೊಟ್ಟಿ 4.
ಹ್ಞೂ ರೀ. ಅವು 4 ರೀ.
ಅವು
ಆಮೇಲೆ ಮತ್ತೇನ ಇದು ಹೋಳಿಗೆ ಸಿಗ್ತಾವತ್ತಲ್ಲ?
ಹೋಳಿಗೆ, ಶೇಂಗಾದ ಹೋಳ್ಗೆ, ಹೂರಣದ ಹೋಳ್ಗೆ ಸಿಗ್ತಾವ್ರಿ.
ಹಾಂ.
ಅವು ಎಕ್ಸ್ಟ್ರಾ.
ಅವು ಹೂರ್ಣ ಹೋಳಿಗೆ ದಿನ ಸಿಗ್ತಾವೆ ರೀ?
ಇದು ರೆಗ್ಯುಲರ್ ಬೇಡಿದ್ರೆ ಮಾಡಿ ಕೊಡ್ತೀವಿ, ಆದ್ರೆ ಮಾಡಿ ಇಡಂಗಿಲ್ಲ ರೀ.
ಸ್ವಲ್ಪ ಅಡ್ವಾನ್ಸ್ ಹೇಳ್ಬೇಕೇನು?
ಅಡ್ವಾನ್ಸ್ ಊಟಕ್ಕೆ ಕೂತಾಗ ಹೇಳಿದ್ರೆ ಮಾಡಿಕೊಡ್ತೀವಿ, ಸಿಗ್ತಾವೆ.
ಹಾಂ. ಶೇಂಗಾದ ಹೋಳಿಗೆ ಅಂತೂ ಸಿಗ್ತಾವೆ ರೀ ಅವು. ಹಾಂ. ಅದ್ರ ಪ್ರೈಸ್?
ಅದ್ರದ್ದು 30 ರೂಪಾಯಿ, ಅದ್ರದ್ದು 30.
30 ರೂಪಾಯಿ ರೀ. ಓಕೆ. ಇದು ಮನಿನೇ ನಿಮ್ದು ಇಲ್ಲೇ ಅದೇನು ರೀ?
ಮನೆ ಊರಾಗ ಹೋದ್ರಿ ಇದು ಅಂಗಡಿ.
ಇಲ್ಲೇ ಅಂಗಡಿ ರೀ ಬರೀ.
ಹ್ಞೂ.
ಹೋಟೆಲ್.
15 ಮಂದಿ ಕೆಲಸಗಾರರು ಅದಾರತ್ರಿ.
ಹಾಂ, ಅದಾರಲ್ರಿ, ಅದಾರ್ರಿ. ಅವ್ರು 15 ಮಂದಿ ಹೆಣ್ಮಕ್ಳು ರೀ, ಮನ್ಯಾನವ್ರನ್ನ ಎಲ್ಲರನ್ನ ಬಿಟ್ಟು ಕಡೆಗಿನವ್ರ.
ಅಂದ್ರೆ ಅಷ್ಟು ಮಂದಿಲೇ ನಡೀತದೆ ರೀ. ಹಾಂ ರೀ. ಮನ್ಯಾನವ್ರು ಕಡ್ಯಾಕ್ನವ್ರಿ 15 ಮಂದಿ ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ
ಈಗ ಹಿಂಗೆ ಕಟ್ಟಿಗೆ ಹೊಡೆದು ಬಾಂಡೆ ತೊಳೆದು ಇದು.
ಹಾಂ ರೀ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಇವರು ಕಟ್ಟಿಗೆಯಿಂದ ಮಾಡೋದು ಎಲ್ಲ ನೋಡ್ರಿ ನೀವು. ಗ್ಯಾಸ್ನಿಂದ ಒಂದು ಟೇಸ್ಟ್ ಬರೋದಿಲ್ಲ ಅಂತೇಳಿ ಕಟ್ಟಿಗೆಯಿಂದನೇ ಅವರು ಅಡುಗೆ ಮಾಡ್ತಾರೆ. ಇಲ್ಲಿ ಹೋಟೆಲ್ ಹಿಂದಿನ ಬಾಜು ಏನದ ಕಟ್ಟಿಗೆ ಸ್ಟಾಕ್ ಮಾಡ್ಯಾರ ನೋಡ್ರಿ. ಇಲ್ಲಿ ಅಡುಗೆ ಯಾಕೆ ಟೇಸ್ಟ್ ಬರ್ತದಪ್ಪ ಅಂದ್ರೆ ಕಟ್ಟಿಗೆಯಿಂದ ಮಾಡೋದ್ರಿಂದನೇ ಟೇಸ್ಟ್ ಬರ್ತದೆ. ಯಾವುದೇ ಕೆಮಿಕಲ್ ಮಿಕ್ಸ್ ಮಾಡ್ತಾರ ನೀವು ತಿಳ್ಕೊಬೇಡ್ರಿ. ಒಂದು ಹೈಜೆನಿಕ್ ಆಗಿರ್ತಕ್ಕಂಥ ಇದು ಅಡಿಗೆ. ಮನ್ಯಾಗ ಏನು ಊಟ ಮಾಡ್ತೇವಲ್ಲ ಉತ್ತರ ಕರ್ನಾಟಕದ್ದು ಅದೇ ನೋಡ್ರಿ, ಸೇಮ್ ಟು ಸೇಮ್. ಅಜ್ಜಾರ ಇದು 80 ರೂಪಾಯಿ ಮೀಟರ್ಲ್ ರೀ. ಇದೊಂದು 10 20 15 ವರ್ಷ ಹೊಕ್ಕದ್ರಿ ಇದು.
15 ಹೊಕ್ಕೈತೋ ಇನ್ನು ನಾ ಸಾವು ತನಕ ಹೊಕ್ಕದೋ ಗೊತ್ತಿಲ್ರಿ.
10 ಹೊಕ್ಕದ. ಹಂಗೆ ರೇಟ್ ಬದಲಾದಂಗೆ ಬದಲಾಕೋತೆ ಹೋಗೋದಲ್ರಿ.
ಹಾಂ, ಅಂದ್ರೆ ಈ ಸಲ ಭಾಳ ಹಾಯತ್ರಿ ಎಲ್ಲ ರೇಟ್.
ಹಾಂ ಹಾಂ ಹೌದು ರೀ.
ಹ್ಞೂ ರೀ, ಎಲ್ಲ ಬರೇ ಒಂದು ಇಡ್ಲಿ ಸಾಂಬಾರು ತಿಂದ್ರೆ 50-60 ರೂಪಾಯಿ.
50 ರೂಪಾಯಿ ಅದ್ರಿ.
ಹ್ಞೂ ರೀ, ಹಿಂಗಾಗಿ ಎಣ್ಣೆದದು ಭಾಳ.
ಹಾಂ ರೀ. ಇನ್ನೇನು ಬಡ ಜನರಿಗೆ ಒಂದು ಒಳ್ಳೆ ಜಾಸ್ತಿ ಆಗ್ಯದ ರೀ, ಅದನ್ನು ಜಾಸ್ತಿ ಆಗ್ಯದ ರೀ.
ಮತ್ತು ಈ ಕೆಲಸದವ್ರ ಪಗಾರ ಸ್ವಲ್ಪ ಜಾಸ್ತಿ.
ಈಗ 15 ಮಂದಿ ಪೇಮೆಂಟ್ ಕೊಡ್ಬೇಕಂದ್ರೆ ನಿಮಗೂ ಇದಾಕ ಡೇನಿ.
ಒಬ್ರಿಗೆ 500 ರೂಪಾಯಿ ಕೊಡ್ಬೇಕು ಈಗ, ಒಬ್ರಿಗೆ 500.
ಹಾಂ ರೀ. ಮುಚ್ಚ ಅಂತ ಮುಂಜಾನೆ 8ಕ್ಕೆ ಬಂದು ರಾತ್ರಿ ಹೋಗ್ಕನ್ರಿ ಅವ್ರು.
ಕಟ್ಟಿಗೆ. ಹ್ಞೂ, ರಾತ್ರಿ ಇಲ್ರಿ, ಮುಂಜಾನೆ 8ಕ್ಕೆ ಬಂದು ಸಂಜೆ 7 ಗಂಟೆಗೆ ಹೊಕ್ಕಾರ್ರಿ, ಅವ್ರಿಗೆ 500.
7 ಗಂಟೆಗೆ ಹೋಗ್ತಾರ್ರಿ. ಹ್ಞೂ ರೀ.
ಅಲ್ಲಿಂದ ಸಂಜೆ 8ಕ್ಕೆ ಬಂದು ಮತ್ತೆ 1ರ ತನಕ ಏನು ಇರ್ತಾರಲ್ರಿ, ಅವ್ರಿಗೆ ಮತ್ತೆ ಸಪ್ರೇಟ್ 300 300.
ಹಾಂ ಹಾಂ ಅವ್ರಿಗೆ ಬೇರೆ ರೀ ಮತ್ತೆ.
ಅಂದ್ರೆ ಒಬ್ರಿಗೆ 800 ರೂಪಾಯಿ ನೋಡ್ರಿ ಪೇಮೆಂಟ್.
ಹಾಂ ಹ್ಞೂ ರೀ ಹ್ಞೂ ರೀ. ಹಾಂ ಓಕೆ ರೀ.
ಹ್ಞೂ ಹ್ಞೂ, 800.
800 ಅಂದ್ರೆ ಕಂಟಿನ್ಯೂ ಬಂದ್ರೆ 800 ರೂಪಾಯಿ ರೀ.
ಈ ಕಟ್ಟಿಗೆ ಹೊಡೆಯವ್ರು ದಿವಸ 3 ಮಂದಿ 4 ಮಂದಿ ದಿವಸ ಹೊಡೆಯವ್ರು.
ದಿನಾನು ಬರ್ತಾರೆ ಕಟ್ಟಿಗೆ ಹೊಡಿಯೋರು. ಹಾಂ ರೀ.
ಅವ್ರಿಗೆ ಒಬ್ಬೊಬ್ರಿಗೆ 700-700 ರೂಪಾಯಿ.
ಅಷ್ಟು 700 ರೂಪಾಯಿ ರೀ ಒಬ್ಬರಿಗೆ ಕಟ್ಟಿಗೆ ಹೊಡ್ಲಾಕ ರೀ.
ಹ್ಞೂ, 4 ಮಂದಿ ರೆಗ್ಯುಲರ್ ಬರ್ತಾರೆ ರೀ.
ಹಾಂ
ಹಿಂಗೆ
ಅಂದ್ರೆ ಅಷ್ಟು ಸ್ಟಾಕ್ ಇರಲೇಬೇಕು ರೀ ಕಟ್ಟಿಗೆ.
ಹ್ಞೂ ಇರ್ಬೇಕ್ರಿ.
ಹಾಂ ಅಂದ್ರೆ ಕಡಿಮೆ ಬಿದ್ದು ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಕತ್ತೆ ಹೇಳಿ.
ಹ್ಞೂ, ಇವು ಇಷ್ಟು ಅದಾವ ಇಲ್ರಿ, ನಾವು ಮತ್ತೆ ಎಲ್ರಿ ಕೊಂಡು ತಗೊಳವ್ರಿ ರೀ.
ಹಾಂ ರೀ. ಹಾಂ ಮತ್ತೆ
ಇವು ಅದಾವತ್ತು ಬಿಡಂಗಿಲ್ರಿ.
ಮತ್ತೆ ಎಕ್ಸ್ಟ್ರಾ ತರೋರಿ ರೀ.
ಹಾಂ, ಈಗ ತಂದು ಆಚೆ ಕಡೆ ಹಿಂದೆ ಮತ್ತೊಬ್ರ ದಡ್ಡ್ಯಾಗ ಒಗದೇವ್ರಿ. ಈಗ ಅಲ್ಲಿ ಈಚೆ ಕಡೆ ಒಗದೇವ್ರಿ.
ಅಲ್ಲಿ ಒಗ್ದಿರಿ ಮತ್ತೆ ಸ್ಟಾಕ್ ರೀ.
ಇಲ್ಲಿ
ಹಾಂ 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 ಹಾಂ.
ಇಲ್ಲಿ ಒಗದೇವ್ರಿ.
ಅಂದ್ರೆ ಈಗ ಮಳೆಗಾಲದಾಗಲೇ ಆಗಲಿ
ಒಟ್ಟ ಯಾವಾಗಲಾದ್ರೂ ಕಟ್ಟಿಗೆ ಸ್ಟಾಕ್
ಕಟ್ಟಿಗೆ ಸ್ಟಾಕ್ ಇರಲೇಬೇಕು ರೀ. ನಿಮ್ಮ ಡೋನಿ ಸೈಡ್ ಅಂತೂ ಕಟ್ಟಿಗೆ ಪ್ರಾಬ್ಲಮ್ಮೇ ಇಲ್ಲ ರೀ.
ಆದ್ರೆ ತುಟ್ಟಿ ಬಾಳ್ರಿ.
ತುಟ್ಟಿ ಭಾಳ ರೀ.
ಒಂದು ಟ್ಯಾಕ್ಟ್ರಕ್ಕೆ 5,000 ರೂಪಾಯಿ ರೀ.
5,000 ಅವಾಗೆಲ್ಲ
ನಮ್ಗೆ ಒಂದು ಟ್ಯಾಕ್ಟ್ರ್ 15 ದಿವ್ಸ ಸಾಲಂಗಿಲ್ಲ.
ಒಂದು ಟ್ಯಾಕ್ಟರ್ ರೀ.
ಹ್ಞೂ ರೀ, 15 ದಿವ್ಸ ಆಗಂಗಿಲ್ಲ ರೀ ಒಂದು ಟ್ಯಾಕ್ಟ್ರ್.
ಹಾಂ ರೀ. ಮತ್ತು ಎಲ್ಲ ಕಟ್ಟಿಗೆ ಮೇಗಡೆ ಅಂದರು ಒಂದು ದೊಡ್ಡ ಕಾರ್ನ ಆದಂಗೆ ರೀ ಇದು.
ಹ್ಞೂ ರೀ. ಮತ್ತು ಹೊರಗಡೆ ಈಗ ಲಗ್ನ, ಎಂಗೇಜ್ಮೆಂಟು, ಮತ್ತು ಯಾವರೇ ಒಟ್ಟು ಏನ್ರಿ ಬರ್ತಡೇ, ಒಟ್ಟು ಶುಭ ಕೆಲ್ಸಕ್ಕಾಗಲಿ ಇವತ್ತು ಕೆಟ್ಟ ಕೆಲ್ಸಕ್ಕೂ ಆಗಲಿ ಒಟ್ಟು ಅಡಿಗೆ ಸಪ್ಲೈ ಹೊರಗೆ ಹೋಗುದ ರೀ.
ಶುಭ ಸಮಾರಂಭ ರೀ. ಹಾಂ ರೀ. ಹ್ಞೂ ಹ್ಞೂ ರೀ. ಅಂದ್ರೆ ದೊಡ್ಡ ದೊಡ್ಡ ಇದ್ರಗಟ್ಲೆನೂ ಪಾರ್ಸಲ್ ಕೊಡ್ತೀರೇನು ರೀ?
ಪಾರ್ಸೆಲ್ ರೀ. ಅವು 500 ಮಂದಿ, 600 ಮಂದಿ, 200 ಮಂದಿ, 300 ಮಂದಿ, 50 ಮಂದಿದು ಹೇಳಿರ್ತಾರೆ.
ಹಾಂ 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 ರೀ.
ಅವ್ರು ಗಾಡಿ ಬಾಡಿಗೆ ಕೊಡ್ತಾರೆ ರೀ.
ಗಾಡಿ ಬಾಡಿಗೆ ಕೊಡ್ತಾರೆ, ಅವ್ರಿಗೆ ಊಟ ಊಟ ಹಾಕಿ ಬರೋದು ಅಲ್ಲಿ.
ಆದ್ರೆ ನೀವೇ ಒಯ್ದು ಬಡಿಸಿ ಬರ್ತೀರಿ?
ನಾವೇ ಒಯ್ದು ಬಡಿಸಿ ಬರೋದು.
ಹಾಂ, ಅಂದ್ರೆ ಇದು ಗೊತ್ತಿದ್ದಿಲ್ಲ ನಿಮ್ಗೆ, ಹೊರಗೆ ಒಯ್ದ್ರಿ?
ಹೊರಗೆ ಒಯ್ದು.
ಈ ಹೋಟೆಲ್ ಎಷ್ಟೇ ಮಾಡ್ತಾರಂತ ಮಾಡಿದ್ದೇವ್ರಿ.
ಇಲ್ಲ ರೀ, ಹೊರಗೆ ಅವ್ರು ಎಷ್ಟು ಮಂದಿದು ಹೇಳ್ತಾರೆ ಅಷ್ಟು ಮಂದಿ.
ಅಷ್ಟು ಮಂದಿದು ಒಯ್ದು.
ಮತ್ತು 1000 1500 ಹೇಳಿದ್ರಂದ್ರೆ ಅವ್ರು ಅಲ್ಲಿ ಜಾಗ ಕೊಡ್ಬೇಕು ರೀ, ನೀರು ಕೊಡಬೇಕು.
ಹ್ಞೂ. ಹ್ಞೂ ರೀ.
ಅಲ್ಲಿ ಅವ್ರಿಗೆ ಮಾಡಿ ಇದು ಗರಂ ಅಂದ ಮಾಡಿ ಕೊಟ್ಟು ಅಲ್ಲೇ ಮಾಡಿ ಅವ್ರಿಗೆ ಬಡಿಸಿ ಉಳ್ದದ್ದು ನಾವು ಎಲ್ಲ ನಮಗೆ ಏನು ಇರ್ತಾವೆ ತೊಗೊಂಡು ಬಂದು ತೊಗೊಂಬಂದು.
ಅಲ್ಲೇ ಅಡುಗೆ ಮಾಡಿ ತೊಗೊಂಡ್ಬತ್ತು ಎಲ್ಲ ಸಾಮಾನುಗಳು ತೊಗೊಂಬಂದ್ಬಿಡ್ತು. ಅಂದ್ರೆ ಹೋಟೆಲು ನಡೀತದ್ರೆ ಎರಡೂ ಕಡೆ ಮಾಡ್ತೀರಿ?
ಇದು ಖಾನಾವಳಿ ಇಲ್ಲಿ ನಡಿತೈತ್ರಿ, ಆ ಕಡೆ ಹೋಗೋದಾದ್ರೆ ಆ ಕಡೆ ಮಾಡಿ.
ಹಾಂ, ಅದು ಅಂದ್ರೆ ಎಕ್ಸ್ಟ್ರಾ
ಆ ಕಡೆ ಬೇರೆ ಮತ್ತೆ ಲೇಬರ್ಗಳು ಕಳ್ಸೋದು, ಬೇರೆ ತೊಗೊಳೋದು.
ಲೇಬರ್ಗಳು ಬೇರೆ ತೊಗೋತೀರಿ? ಸರಿ
ಹ್ಞೂ.
ನೋಡಿ.
ಅಂದ್ರೆ ಆ ಬೇರೆ ಲೇಬರ್ಗಳು ಅಂದ್ರೆ ಅವ್ರಿಗೆ ಅಷ್ಟೊಂದು ಮಾಹಿತಿ ಇರಂಗಿಲ್ಲ.
ಹಾಂ ರೀ.
ಆ ಬೇರೆ ಲೇಬರ್ಗಳ್ನ ಇಲ್ಲಿ ನಾವು ತೊಗೊಂಡು ಇಲ್ಲಿ ಮಾಡ್ಕೊಳ್ಳೋದು, ನಮ್ಮವ್ರು ಇವ್ರು ಅಷ್ಟ್ರು ಅಲ್ಲಿ ಕಳ್ಸೋದು.
ಹ್ಞೂ ರೀ. ಅಲ್ಲಿ ಒಯ್ದ್ರಿ, ಇಲ್ಲಿ ಕೆಲಸ ಅವ್ರಿಗೆ ಬರ್ತದೆ ರೀ.
ಹಾಂ, ಇವ್ರು 10-15 ವರ್ಷ ಆತ್ರಿ ಈಗ ಇವ್ರು ಬರಾಕತ್ತಿ.
ಕಂಟಿನ್ಯೂ ಇಲ್ಲೇ ಊರನವ್ರಿ ಅಲ್ರಿ?
ಊರನವ್ರದಾರ, ಬಬ್ಲೇಶ್ವರದವ್ರದಾರ.
ಹಾಂ, ಸೊ ಇಲ್ಲೇ ಸುತ್ತಮುತ್ತ ಹಳ್ಳಿಯವ್ರಿ.
ಹ್ಞೂ ರೀ.
ಇದು ಬಿಜಾಪುರದಿಂದ ಎಷ್ಟು ಕಿಲೋಮೀಟ್ರ್ ಆಗ್ತದ್ರಿ ಅಜ್ಜಿ ನಿಮ್ಗೆ?
ಇದು ಬಿಜಾಪುರದಿಂದ 15 ಕಿಲೋಮೀಟ್ರ್ ಅದು.
ಜಮಖಂಡಿ ರೋಡ್.
ಹ್ಞೂ, 15 ಕಿಲೋಮೀಟ್ರ್.
ನೋಡಿ ಸ್ನೇಹಿತರೆ, ನೀವು ಜಮಖಂಡಿಗೆ ಹೋಗುವಾಗ ಬೆಳಗಾವಿ ರೂಟ್ ಅಲ್ಲ ಸರ್? ಬೆಳಗಾವಿಗೆ ಹೋಗುವಾಗ ಒಂದು ವೇಳೆ ಇಲ್ಲಿ ಬಂದ್ರೆ ಊಟ ಮಾಡಿರಿ, ಒಳ್ಳೆಯ ಮನೆಯ ಊಟನೇ ಥರನೇ ಇರ್ತದ. ಬನ್ನಿ ಆಮೇಲೆ. ನಮಸ್ಕಾರ ಅಜ್ಜಿ.
ನಮಸ್ಕಾರ.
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 ಮತ್ತೊಮ್ಮೆ ಬಂದಾಗ ಬರ್ತೇವೆ ರೀ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಬಿಜಾಪುರದಿಂದ 15 ಕಿಲೋಮೀಟ್ರ್ ಒಳಗಡೆ ಇದೆ ಸ್ನೇಹಿತರೆ, ಬಂದು ಊಟ ಮಾಡಿ ಹೋಗ್ಬೋದು.
ಆಯ್ತು.
ಎಲ್ಲ.
ಮುಂಜಾನೆ ಎಷ್ಟು ಗಂಟೆಗೆ ಚಾಲು ಆಕ್ಕದ ಸರ್?
ಮುಂಜಾನೆ 8 ಗಂಟೆಗೆ ಚಾಲು ಆಕತ್ರಿ.
8 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೂ ಚಾಲು ರೀ.
ರಾತ್ರಿ 1 ಗಂಟೆವರೆಗೂ ಓಡಿಸ್ತೈತೆ. ಹಾಂ, ರಾತ್ರಿ 1 ಗಂಟೆವರೆಗೂ ಚಾಲು.
ಹಾಂ ಹಾಂ. ಮೊದಲ 50 ರೂಪಾಯಿ ಇತ್ತಲ್ಲ ಸರ್?
50 ರೂಪಾಯಿ ಐತ್ರಿ ಮೊದಲು, 10-15 ವರ್ಷ 50 ರೂಪಾಯಿ ಐತ್ರಿ.
ಹಾಂ
ಮೊನ್ನಿಂದ ಎಲ್ಲ ರೇಟ್ ಜಂಪ್ ಆಗಿನ ಸಲ ಆಳುಗಳ ಪಗಾರ ರೇಟ್ ಚೇಂಜ್ ಆದ ಸ್ವಲ್ಪ ಈಗ ಹೆಚ್ಚು ಮಾಡ್ಯಾರ.
ಹಾಂ, ಹೌದು ಹೌದು. 15 ವರ್ಷ ಇತ್ತು ರೀ ಸರ್.
ಹಾಂ ರೀ, 50 ರೂಪಾಯಿ.
15 ವರ್ಷ ತನಕ 50 ರೂಪಾಯಿದಾಗೆ ಮೇಂಟೈನ್ ಮಾಡಿರಿ.
ಮೊದಲು 30 ರೂಪಾಯಿ ಐತ್ರಿ, 40 ರೂಪಾಯಿ ಐತ್ರಿ, 50 ರೂಪಾಯಿ ಐತ್ರಿ.
ಹಾಂ ರೀ, ಹಾಂ ರೀ.
ಲಾಕ್ಡೌನ್ದಾಗಿಂದ 50 ರೂಪಾಯಿ ಮಾಡಿದ್ರಿ.
ಲಾಕ್ಡೌನ್ನಿಂದ 50 ರೂಪಾಯಿ ಬಿಟ್ಟಿರಿ.
ಲಾಕ್ಡೌನ್ ಅವಾಗ ಫಸ್ಟಿಗೆ 15 ರೂಪಾಯಿ ರೀ.
ಫಸ್ಟಿಗೆ ಹೋಟೆಲ್ ಚಾಲು ಆದಾಗ ಎಷ್ಟು ಇತ್ತು? 15 ರೂಪಾಯಿನೇ ಸ್ಟಾರ್ಟ್ ಆಗ್ಯದ ರೀ. ಹಾಂ ಹಾಂ
15 ರೂಪಾಯಿ ಚಾಲು ಆಗಿ 80 ರೂಪಾಯಿ.
ಅಂದ್ರೆ ಇದ್ರ ಜನರಿಗೆ ಒಂದು ಹೆಲ್ಪ್ ಆಗಲಿ ಉದ್ದೇಶ, ಕಡಿಮೆ ರೇಟ್ನ್ಯಾಗ.
ಈಗ ಒಂದು ತಿಂಗಳು ಆತ್ರಿ ಮಾಡಿ. ಹೆಲ್ಪ್ ಆಗತ್ತೆ ಮಾಡಿದ್ರು ಊಟದ್ದೆಲ್ಲ ಕಡಿಮೆ ರೇಟ್ನಾಗ ರೀ. ಈಗ ಸ್ವಲ್ಪ ಫುಲ್ ಊಟ ರೀ, ಚಪಾತಿ ರೊಟ್ಟಿ ಫುಲ್ ಊಟ ಸರ್.
ಹಾಂ, ಅವ್ರು ಎಷ್ಟು ಬೇಕೋ ಅಷ್ಟು ಊಟ ಮಾಡಿದ್ರೆ ಅಷ್ಟೇ ರೀ, ಏನಿಲ್ಲ ರೀ,
ಎಷ್ಟು ಬೇಕಾದ್ರೂ ಊಟ ಮಾಡಲಿ ಏನು ತೊಂದರೆ ಇಲ್ಲ ಸರ್. ಹಾಂ, ಎಷ್ಟು ಅವ್ರು 10 ರೊಟ್ಟಿ ಉಂಡ್ರೆ ಅಷ್ಟೇ ರೀ, 50 ರೊಟ್ಟಿ ಉಂಡ್ರೆ, ಒಂದು ರೊಟ್ಟಿ ಉಂಡ್ರೆ ಅಷ್ಟೇ, 80 ರೂಪಾಯಿ.
ಅಷ್ಟೇ ರೀ. 80 ರೂಪಾಯಿ ರೀ. ಹಾಂ, ಇದು ಮತ್ತೆ ಎಷ್ಟು ವರ್ಷ ಹೋಕ್ಕದನ್ರಿ?
ಪಾರ್ಸಲ್ ಬೇಕಾದ್ರೆ ಮತ್ತು 4 ಚಪಾತಿ 5 ಚಪಾತಿ ಪಾರ್ಸಲ್ ಕೊಡ್ತಾರೆ, ಒಂದು ಊಟ ಮಾಡಿ
ಅದೇ ಪ್ರೈಸ್ದಾಗೆ ರೀ. ಹಾಂ ಹಾಂ.
ಅಷ್ಟೇ ರೀ.
ಇಲ್ಲಿ ಕೆಲಸ ಮಾಡೋರು ಎಷ್ಟು ಮಂದಿ ಅವ್ರು ಸರ್?
ಕೆಲಸ ಮಾಡೋರು 15 ರೀ. ಈಗ ಸ್ವಲ್ಪ ಹಬ್ಬ ಸಲ ಸೂಟಿ ಮಾಡ್ಯಾರ.
ಹಾಂ ರೀ. ಹಾಂ
ಇವ್ರು ನಮ್ಮ ಅಕ್ಕಾರ ಇವರು.
ಹಾಂ.
ಅವ್ರು ನಮ್ಮ
ಚಪಾತಿ ಏನದ ಇದು ಗ್ಯಾಸ್ ಅನ್ರಿ ಸರ್?
ಎಲ್ಲಿ ಒಲಿಮೆ ಮಾಡ್ತಾರೆ ಇವತ್ತಂದ್ರೆ ಆಗ ಸೂಟಿ ಮಾಡಿ ಕೆಲಸ ಸೂಟಿ ಮಾಡ್ಯಾರ.
ಹ್ಞೂ ರೀ.
ಸೂಟಿ ಮಾಡ್ಸೋರು ಮನ್ಯಾಗ ಮಾಡತ್ತಾರೆ.
ಅದು ಲೇಟ್ ಆಕತ್ತೆ, ಲೇಟ್ ಆಕತ್ತೆ.
ಹ್ಞೂ ರೀ, ಹ್ಞೂ. ಹಬ್ಬ ಅಂದ್ರೆ ಹಬ್ಬ ಸಲ ಸೂಟಿ ಮಾಡ್ಯಾರ ಇವತ್ತು.
ಹಾಂ ಹಾಂ.
ಸೂಟಿ ಮಾಡ್ಸಲ ಅದಕ್ಕೆ ಇವತ್ತು ಒಲೆ ಸರ್.
ಅಂದ್ರೆ ಇಲ್ಲಿ <clears throat> ನಾವು ಎಲ್ಲ ಕಡೆ ಚಪಾತಿ ತಿಂದೇವು ಸರ, ಇಲ್ಲಿ ಅಷ್ಟು ಇದು ಬರೋದಿಲ್ಲ.
ಹ್ಞೂ, ನಮ್ಮ ಪ್ಯೂರ್ ಜವಾರಿ ಗೋಧಿ ಸರ್.
ಗೋಧಿ ಇಲ್ಲೇ ಬೆಳೆದಿ ತೋತ್ರೇನು ರೀ?
ಗೋಧಿ ಗೋಧಿ ಜವಾರಿ ಗೋಧಿ ತಂದು ಸರ್.
ಹಾಂ ಹಾಂ.
ಗೋಧಿ ತಂದು ಬಿಸಿ ಮಾಡೋದು.
ಅದಕ್ಕೆ ಇಲ್ಲಿ ಟೇಸ್ಟೇ ಬರೋದಿಲ್ಲ ರೀ, ಬೇರೆ ಕಡೆ ತಿಂದೇವು ನಾವು.
ಟೇಸ್ಟ್ ನೋಡ್ರಿ ಹೆಂಗದ ಕಬ್ಬಿನ ಹಾಲ. ಕಬ್ಬಿನ ಹಾಲು ಕುಡಿಯುವುದರಿಂದ ಲಿವರ್ಗೆ ಬಹಳ ಚಲೋ ರೀ.